ಓಂ ಗುರುಭ್ಯೋ ನಮಃ. ಪೂರ್ಣಮದ ಪೂರ್ಣಮಿದಂ ಪೂರ್ಣತಃ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ನನ್ನ ಆರಾಧ್ಯ ದೈವರಾದ ಪ್ರಾತಸ್ಮರಣೀಯ ನಡೆದಾಡೋ ದೇವರಾದ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರನ್ನು ನನ್ನ ಹೃದಯ ಕಮಲದಲ್ಲಿ ಅವರ ಚರಣವನ್ನು ಸ್ಮರಿಸಿಕೊಂಡು, ನನ್ನ ಗುರುದೇವರಾದ ನೀನು ಒಳಹೊಕ್ಕು ಏನನ್ನು ನುಡಿಸುವೆ ಅದನ್ನು ನಾನು ನುಡಿಯುವೆ ಗುರುದೇವ. ನನ್ನ ಎಲ್ಲ ಆಧ್ಯಾತ್ಮಿಕ ಬಂಧುಗಳಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಇವತ್ತಿನ ದಿನ ವಚನಕಾರರು ಮತ್ತು ವ್ಯಕ್ತಿತ್ವ ವಿಕಸನದ ಬಗ್ಗೆ ನೋಡೋಣ. ಭಕ್ತಿ ಭಂಡಾರಿ ಬಸವಣ್ಣವರ ಹಿಡ್ಕೊಂಡು 21ನೇ ಶತಮಾನದವರೆಗೂ ಇರತಕ್ಕಂಥ ವಚನಕಾರರ ವ್ಯಕ್ತಿತ್ವ ವಿಷಣ, ವಚನಕಾರರು ಹೇಳಿರ್ತಕ್ಕಂಥ ಮಾರ್ಗವೇನು, ವ್ಯಕ್ತಿತ್ವ ವಿಕಸನದ ಬಗ್ಗೆ ಮಾನವ ಜನ್ಮದಲ್ಲಿ ಬಂದ ಮೇಲೆ ಮಾನವನಲ್ಲಿರ್ತಕ್ಕಂಥ ಅದಮ್ಯ ಉತ್ಸಾಹ, ಧೈರ್ಯ, ಸಾಹಸ, ಛಲ, ತಾಳ್ಮೆ ಇವೆಲ್ಲವೂ ಕೂಡ ಅಂತರಂಗದಲ್ಲಿ ಹುದುಗಿಕೊಂಡಿವೆ. ಅವನನ್ನು ವಿಕಸನಗೊಳಿಸುವುದೇ ಇಂದಿನ ಶಿಕ್ಷಣ ಪದ್ಧತಿಯಾಗಬೇಕು. ಯುವಜನತೆಯನ್ನು ವಚನ ಸಂಸ್ಕೃತಿಯ ಕಡೆಗೆ ತಿರುಗಿಸುವ ಪ್ರಾಮಾಣಿಕ ಪ್ರಯತ್ನವಿದು. 12ನೇ ಶತಮಾನದ ಶರಣರ ವಚನಗಳಿಗೆ 21ನೇ ಶತಮಾನದ ಯುವಜನಾಂಗ ಸಕಾರಾತ್ಮಕವಾಗಿ ಸ್ಪಂದಿಸಿದ ಸಂದರ್ಭದಲ್ಲಿ ನನ್ನಲ್ಲಿ ಮೂಡಿದ ವಿಚಾರ ವಿಚಿಗಳನ್ನು ಅಕ್ಷರ ರೂಪದಲ್ಲಿ ಹಿಡಿದಿಡಲಾಗಿದೆ. ಮಾನವರಲ್ಲಿ ಸಹಜವಾಗಿ ಅದ್ಭುತವಾದ ಶಕ್ತಿ ಇರುತ್ತದೆ. ಅದನ್ನು ಗುರುತಿಸಿ ಅದು ಸಮಚಿತ್ತವಾಗಿ ವಿಕಾಸವಾಗುವಂತೆ ಮಾಡಬೇಕು. ಮಾನವ ಕೇಂದ್ರಿತವೂ ಸಮಾಜಮುಖಿಯೂ ಆದ ವಚನಕಾರರ ದೃಷ್ಟಿ ಈ ಭುವಿಯತ್ತ, ಈ ಸಮಾಜದತ್ತ ಮತ್ತು ಇಲ್ಲಿ ಬಾಳುವ ಜೀವಿಗಳ ಉದ್ಧಾರದತ್ತ. ಹೀಗಾಗಿ ವಚನಕಾರರ ಮಾತು ಜೀವಿಗಳ ವ್ಯಕ್ತಿತ್ವದ ವಿಕಸನಕ್ಕಾಗಿ ಮತ್ತು ಬದುಕನ್ನು ಸಂಪನ್ನಗೊಳಿಸುವುದಕ್ಕಾಗಿ ಇರುವ ದಾರಿದೀಪ. ವಿಜ್ಞಾನವನ್ನು ಯಾವ ರೀತಿ ಬದುಕಿಗೆ ಅನ್ವಯಿಸಿಕೊಂಡು ಅನ್ವಯಿಕ ವಿಜ್ಞಾನವಾಗಿ ಮಾಡಲಾಗಿದೆಯೋ ಹಾಗೆ ವಚನಗಳನ್ನು ಅನ್ವಯಿಕ ಸಾಹಿತ್ಯವಾಗಿ ರೂಪಿಸಿಕೊಂಡು ವ್ಯಕ್ತಿತ್ವ ವಿಕಸನಕ್ಕೆ ಶರಣರು ಕೊಟ್ಟಿರುವ ಅಸಾಧಾರಣ ಕೊಡುಗೆಯನ್ನು ನಾವು ಕೆಲವೊಂದು ಉದಾಹರಣೆ ಮೂಲಕ ತಿಳಿಯೋಣ. ಅಣ್ಣ ಬಸವಣ್ಣವರು ಕೂಡಲ ಸಂಗಮ ದೇವ ನಿಮ್ಮಿಂದ ಅಧಿಕವೆನಿಸೆನ್ನಯ್ಯ ಎಂಬ ಘೋಷಣಾ ವಾಕ್ಯ ವಿಕಾಸ ಪ್ರಕ್ರಿಯೆ ಅತ್ಯಂತ ಶ್ರೇಷ್ಠ ನುಡಿ. ಇಲ್ಲಿ ವಿದ್ಯಾರ್ಥಿಗಳಿಗೆ ಕೊಡುವ ಮುನ್ನ ವಚನಗಳನ್ನು ವೈಯಕ್ತಿಕ ವಿಕಾಸಕ್ಕಾಗಿ ಯಾವ ರೀತಿ ಬಳಸಬೇಕು ಎಂಬುದರ ದಿಕ್ಸೂಚಿ ಪ್ರಯತ್ನ. ಶರಣರ ವಿಕಸನ ಧ್ಯೇಯದಲ್ಲಿ ನಾವು ಭಾಗಿಗಳಾಗಿ ನಮ್ಮ ಯುವಜನಾಂಗವನ್ನು ವ್ಯಕ್ತಿತ್ವ ವಿಕಸನದ ಪಥದಲ್ಲಿ ಸಾಗುವಂತೆ ಮಾಡೋಣ.
ಪ್ರಾಸ್ತಾವಿಕವಾಗಿ ನುಡಿಗಳನ್ನು ಬರೆದಿರುವ ಹಿರಿಯರು ವಿದ್ವಾಂಸರಾದ ಎಲ್ಲರೂ ಕೂಡ ವಂದನೆಗಳನ್ನು ಸಲ್ಲಿಸಿ, ವಿದ್ಯಾರ್ಥಿಗಳಿಗೂ ಕೂಡ ಅವರ ಮನಸ್ಸಿನಲ್ಲಿರ್ತಕ್ಕಂಥ ಅಗಮ್ಯ ಚೈತನ್ಯವನ್ನು ಹೊರಗೆ ಹಾಕುವುದು ಇತ್ತೀಚಿನ ದಿನಗಳಲ್ಲಿ ಕೆಲವೊಂದು ಸಂಘ ಸಂಸ್ಥೆಗಳು, ಸರ್ಕಾರಗಳು ಈ ಒಂದು ಕಾರ್ಯಕ್ರಮವನ್ನು ಮಾಡುತ್ತವೆ. ಎಷ್ಟೋ ಮಹಾತ್ಮರು ಈ ಕಾರ್ಯವನ್ನು ಮಾಡುತ್ತಾರೆ. ಅದೇ ಅಲ್ಲದೆ ರೋಮಾಂಚನಕಾರಿಯಾಗಿ ಅವರ ಲೀಲೆಯ ಮುಖಾಂತರ ಈ ಒಂದು ವ್ಯಕ್ತಿತ್ವ ವಿಕಸನವನ್ನು ಮಾಡುತ್ತಾರೆ. ಆಶಾದಾಯಕವಾಗಿರುವುದರಿಂದ ಐದನೇ ಬಾರಿಗೆ ಜನಪ್ರಿಯವಾಗಿರ್ತಕ್ಕಂಥ ನಮ್ಮ ಸ್ವಚ್ಛ ಭಾರತ ಅಭಿಯಾನ ಚಾಲನೆಯಲ್ಲಿದೆ. ಶರಣರ ದೃಷ್ಟಿಯಲ್ಲಿ ಭಾರತದ ರಾಷ್ಟ್ರದಲ್ಲಿ ಅದ್ಭುತವಾದ ಯೋಜನೆ ಅಪೂರ್ಣವಾಗಿ ಕಂಡುಬರುತ್ತಿದೆ. ಶರಣರು ಕೇವಲ ಬಹಿರಂಗ ಶುದ್ಧಿಯ ಬಗ್ಗೆ ಒತ್ತು ಕೊಡಲಾರರು. ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿಗಳ ಎರಡನ್ನು ಸಂಗಮವೇ ದೈವತ್ವವೆಂದು ಸೂಚಿಸುತ್ತಾರೆ. ಹೀಗಾಗಿ ಯುವ ಜನಾಂಗಕ್ಕಾಗಿ ಅಂತರಂಗ ಮತ್ತು ಬಹಿರಂಗ ಶುದ್ಧಿಯ ಪ್ರಕ್ರಿಯೆಯನ್ನು ತಿಳಿದುಕೊಳ್ಳಲೇಬೇಕು. ಅತ್ಯಂತ ಸಂತೋಷದ ವಿಷಯ ಎಂದರೆ ಯುವ ಜನಾಂಗದಲ್ಲಿ ವಚನಕಾರದಲ್ಲಿರ್ತಕ್ಕಂಥ ವ್ಯಕ್ತಿತ್ವ ವಿಕಸನಕ್ಕೆ ಎಷ್ಟೋ ಜನ ನಾವು ವಚನದ ಅರ್ಥವನ್ನು ಅರ್ಥೈಸಿಕೊಳ್ಳತಕ್ಕಂಥ ಸಾರಾಂಶವನ್ನು ತಿಳಿದುಕೊಳ್ಳುವ ಸಾಹಸಕ್ಕೆ ಯುವಜನತೆಯನ್ನು ತೊಡಗಿ. ಲೋಕದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ತನ್ನತನವೆಂಬುದು ವೃತ್ತಿನಿಷ್ಠವಾದ ವಿಶಿಷ್ಟ ಗುಣ, ಶಕ್ತಿ ಉಂಟು. ಒಂದು ರೀತಿಯಲ್ಲಿ ಅದು ಅವನ ಅಂತಃಶಕ್ತಿ. ಮನುಷ್ಯ ಅದ್ಭುತವಾದ ಈ ಶಕ್ತಿಯ ಬಗ್ಗೆ ತಿಳಿಯದೇ ಇರುವ ಸಂದರ್ಭಗಳೇ ಹೆಚ್ಚು. ಬಹಿರಂಗದ ಬೆಳವಣಿಗೆಗೆ ನಾವು ಕೊಡುವಷ್ಟು ಗಮನವನ್ನು ಅಂತರಂಗದ ವಿಕಾಸಕ್ಕೆ ನೀಡುತ್ತಿಲ್ಲ. ಅದಾದ ಹೊರತಾಗಿ ಮಾನವ ಜನ್ಮ ಸಫಲವಾಗದು. ಅಂತರಂಗ ವಿಕಸನ ಮಾಡದೆ ನಮ್ಮ ಮಾನವ ಜನ್ಮ ಸಫಲತೆ ಆಗುವುದಿಲ್ಲ. ತನ್ನ ಅಂತರಂಗದ ಸತ್ವದ ಬಗ್ಗೆ, ವೈಯಕ್ತಿಕ ಸಾಮರ್ಥ್ಯದ ಬಗ್ಗೆ ಸರಿಯಾಗಿ ತಿಳಿಯದವನು ಲೋಕ ಜೀವನವನ್ನು ಹೇಗೆ ಅರ್ಥ ಮಾಡಿಕೊಂಡಾನು? ಆದ್ದರಿಂದ ತನ್ನಲ್ಲಿರುವ ವಿಶೇಷ ಶಕ್ತಿಯನ್ನು ತಿಳಿದುಕೊಳ್ಳುವುದು ಮೊದಲನೇ ಹಂತವಾಗಿದೆ. ಈ ಶಕ್ತಿಯನ್ನು ತನ್ನ ಮತ್ತು ಸಮಾಜದ ಒಳಿತಿಗಾಗಿ ಬಳಸುವುದು ಎರಡನೇ ಹಂತ. ಹಾಗೂ ಮಾಡುತ್ತಾ ಅಂತರಂಗದ ಶಕ್ತಿಯನ್ನು ಅರಳಿಸಿಕೊಳ್ಳೋದು, ವೃದ್ಧಿಸಿಕೊಳ್ಳುವುದು ಮೂರನೇ ಹಂತ. ಇದೊಂದು ವಿಕಸನದ ಕ್ರಿಯೆ. ಇದನ್ನೇ ವ್ಯಕ್ತಿತ್ವ ವಿಕಸನ ಎನ್ನುತ್ತಾರೆ. ವಚನಕಾರರು ಸಮಾಜದ ಹಿತಚಿಂತಕರು. ಸಮಾಜವೆಂಬುದು ಹಲವು ವ್ಯಕ್ತಿಗಳ ಸಮುದಾಯ. ಪ್ರತಿ ವ್ಯಕ್ತಿಯು ತಮ್ಮ ತಮ್ಮ ನೆಲೆಯಲ್ಲಿ ಅಂತರಸತ್ವವು ಹೆಚ್ಚಿಸಿಕೊಂಡರೆ ಸಮಾಜ ತಂತಾನೇ ಸದೃಢವಾಗುತ್ತದೆ. ಇದಕ್ಕೆ ಜಾತಿ, ಮತ, ಪಂಥ, ವರ್ಣ, ವರ್ಗಗಳು ಮೇರೆ ಇಲ್ಲ. ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ವಿಶ್ವ ವಿಶಾಲ ಭಾವನೆ ಇಲ್ಲಿ ಮುಖ್ಯ. ಶರಣರು ಮಾನವ ಕುಲ ಹಿತೈಷಿಯಾದ ಚಿಂತನೆಗಳನ್ನು ಬರೀ ನುಡಿದು ತೋರಲಿಲ್ಲ, ನಡೆದು ತೋರಿಸಿ ಆದರ್ಶವಾದರು. ಅವರು ಜನತೆಯ ಮುಂದಿಟ್ಟ ಆಲೋಚನೆಗಳು, ಆದರ್ಶಗಳು ಆಚರಣೆಯ ಸಾಧ್ಯವೂ ಅನುಸರಣವೂ ಯೋಗ್ಯವೂ ಆಗಿವೆ. ಇಂಥವನ್ನು ವ್ಯಕ್ತಿತ್ವ ವಿಕಸನಕ್ಕಾಗಿ ಹೇಗೆ ಬಳಸಿಕೊಳ್ಳಬೇಕೆಂಬ ಬಗ್ಗೆ ಇಲ್ಲಿ ತಿಳಿಸಲಾಗಿರ್ತಕ್ಕಂಥದ್ದು. ಅಪಾರ ಜನಪರ ಕಾಳಜಿಯುಳ್ಳ ಒಬ್ಬ ಅನುಭಾವಿಯ ಹೃದಯಾಳದ ಮಾತುಗಳನ್ನು ಇಲ್ಲಿವೆ. ವಚನಕಾರರು ವಚನ ಸಂಪದವನ್ನು ಆಳವಾಗಿ ಅಧ್ಯಯನ ಮಾಡಿ ಪ್ರತಿ ವ್ಯಕ್ತಿಯ ಅಂತರಂಗದ ಸಾಧನೆಗಾಗಿ ಅಲ್ಲಿ ದೊರೆಯುವ ದಿವ್ಯ ದರ್ಶನವನ್ನು ತಾನು ಗ್ರಹಿಸಿ ಕಿರಿಯರಿಗೆ ತಿಳಿಸಿ ಹೇಳುವ ಉತ್ಸಾಹದಿಂದ ಮೂಡಿದ ನುಡಿಗಳು ಇವು. ವೇದಿಕೆಯ ಉಪದೇಶದ ಮಾತುಗಳಲ್ಲ. ಸಹೃದಯಗಳು ವಚನಗಳನ್ನು ಓದಿ ಅರ್ಥ ಮಾಡಿಕೊಂಡು ಅಲ್ಲಿನ ಮೌಲ್ಯಗಳನ್ನು ಬದುಕಿನಲ್ಲಿ ಅಳವಡಿಸಿಕೊಳ್ಳಲಿ ಎಂಬ ಕಾಳಜಿಯಿಂದ ಹೊಮ್ಮಿದವು. ತನ್ನ ಎದುರಿಗೆ ಹಳ್ಳ ಹರಿಯುತ್ತಿರುವುದು ಒದೆಯುವ ಆಕಳ ಬೆನ್ನ ಹತ್ತಲೇಕೆ ಎಂಬ ಮಾತಿನಂತೆ ನಮ್ಮಲ್ಲೇ ಸಮೃದ್ಧವಾಗಿರುವ ವಿಶಿಷ್ಟ ಶಕ್ತಿ ಸಂಪತ್ತಿನತ್ತ ಯುವಜನತೆಯ ಗಮನವನ್ನು ಸೆಳೆಯುವ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡಬೇಕಾಗಿದೆ. ತಮ್ಮ ತಮ್ಮ ವ್ಯಕ್ತಿತ್ವವನ್ನು ವಿಕಾಸ ಮಾಡಿಕೊಳ್ಳಬೇಕೆಂಬುವರಿಗೆ ಅವರ ಮಾತುಗಳು ದಾರಿದೀಪವಾಗುವುದರಲ್ಲಿ ಸಂಶಯವಿಲ್ಲ. ಇಂತಹ ಆತ್ಮೀಯತೆಯ ಮಾತುಗಳನ್ನು ನಮ್ಮ ಎಲ್ಲ ವಚನಕಾರರು ತಿಳಿಸಿದ್ದಾರೆ. ಪ್ರಕೃತಿ ನಿಯಮದಂತೆ ಸೃಷ್ಟಿ, ಸ್ಥಿತಿ, ಲಯ ಇವು ನಿರಂತರವಾಗಿರ್ತವೆ. ಮಗುವಿನ ಜನನದಿಂದ ಆರಂಭವಾಗುವ ನೈಸರ್ಗಿಕ ಪ್ರಕ್ರಿಯೆ ನಮಗರಿವಾಗದಂತೆ ನಿರಂತರವಾಗಿ ವಿಕಾಸಗೊಳ್ಳುತ್ತಿರುತ್ತವೆ. ಈ ವಿಕಾಸಕ್ಕೆ ಪೂರಕವಾಗುವ ಅಂಶಗಳನ್ನು ಮನುಷ್ಯ ಹೊಂದಿಸಿಕೊಂಡು ಬಿಟ್ಟಿದ್ದಾನೆ. ಇಲ್ಲಿ ವ್ಯಕ್ತಿ ಎದ್ದಾಗ ದೈಹಿಕ ದೃಷ್ಟಿಯಿಂದ ವಿಕಾಸಗೊಂಡವನು ಎಂದು ಅರ್ಥ ಮಾಡಿಕೊಳ್ಳುತ್ತೇವೆ. ವ್ಯಕ್ತಿ ತನ್ನ ಕಾಯವನ್ನು ಸದೃಢವಾಗಿ ಬೆಳೆಸಿಕೊಳ್ಳಬೇಕಾದದ್ದು ಅನಿವಾರ್ಯ. ಇಲ್ಲವಾದಲ್ಲಿ ದೇಹವು ರೋಗ ರುಜಿನಗಳಿಗೆ ಬಲಿಯಾಗುವ ಅಪಾಯವಿರುತ್ತದೆ. ಈ ದೈಹಿಕ ಬೆಳವಣಿಗೆಯೊಂದಿಗೆ ಆಂತರಿಕವಾದ ಬೆಳವಣಿಗೆಯೂ ಸಹ ಅತಿ ಅವಶ್ಯಕವಾಗಿದೆ. ವ್ಯಕ್ತಿ ಹೊರಗಿನ ದೈಹಿಕವಾಗಿ ಎಷ್ಟು ಶಕ್ತಿಶಾಲಿಯಾಗುತ್ತಾನೋ ಅಷ್ಟೇ ಅವನ ಅಂತರ ಸತ್ವವೂ ಸಹ ವಿಕಾಸಗೊಳ್ಳಬೇಕಾಗುತ್ತದೆ. ಕೆಲವೊಮ್ಮೆ ನೈಸರ್ಗಿಕ ಪ್ರಳಯ ವ್ಯಕ್ತಿಯ ಸಾವಿನ ರೂಪದಲ್ಲಿ ದೊಡ್ಡ ದುರಂತ ಎಂದು ನಾವು ಚಿಂತಿಸುತ್ತೇವೆ. ಆದರೆ ಸಾವಿಗಿಂತ ದೊಡ್ಡ ದುರಂತ ಇನ್ನೊಂದಿಲ್ಲ. ಅದು ನಾವು ಬದುಕಿರುವಾಗಲೇ ನಮ್ಮ ಅಂತರಂಗದ ಶಕ್ತಿಯನ್ನು, ಆತ್ಮಸ್ಥೈರ್ಯವನ್ನು, ಅಂತರ ಸತ್ವವನ್ನು ಸಹ ಅರಿಯದೆ ಅದನ್ನು ನಿರ್ಜೀವಗೊಳಿಸಿರುವ ಸ್ಥಿತಿಯೇ ಬದುಕಿನ ದೊಡ್ಡ ದುರಂತ. ಪ್ರತಿಯೊಬ್ಬ ವ್ಯಕ್ತಿಯು ಬದುಕಿನ ಯಾವುದೇ ಹಂತದಲ್ಲಾಗಲಿ ಅಂತಃಶಕ್ತಿಯ ಬಗ್ಗೆ ಚಿಂತನೆ ಮಾಡಿ ಅದನ್ನು ವಿಕಾಸಗೊಳಿಸಿಕೊಳ್ಳಬೇಕು. ಈ ಒಂದು ನಿರ್ಧಾರವನ್ನು ಯಾವ ವ್ಯಕ್ತಿಯು ತೆಗೆದುಕೊಳ್ಳುತ್ತಾನೆ ಅವನ ಮಾನವ ಜನ್ಮ ಸಾರ್ಥಕತೆಯಾಗುತ್ತದೆ. ಇಲ್ಲವೆಂದರೆ ಸಂಸಾರ ಎಂಬ ನರಕದಲ್ಲಿ, ಜನನ ಮರಣ ಎಂಬ ಭವರೋಗದಲ್ಲಿ ಹಾಗೆ ಬಾರದ ಭವಂಗಳವನ್ನು ಉಂಡು 84 ಲಕ್ಷ ಯೋನಿಯಲ್ಲಿ ಹಾಗೆ ತಿರುಗುತ್ತಲೇ ಬರುತ್ತಾನೆ ಈ ಭವಚಕ್ರದಲ್ಲಿ. ಭವಚಕ್ರದಿಂದ ಬಿಡುಗಡೆಯನ್ನು ಪಡೆಯಬೇಕಾದರೆ ಗುರುವಿನ ಅನುಭವ, ಸಂತರ ಮಾತುಗಳನ್ನು ಕೇಳಿ ನಮ್ಮ ಅಂತರಂಗವನ್ನು ಶುದ್ಧಿ ಮಾಡಿಕೊಂಡು ನಾವು ಕೂಡ ಮಾನವ ಜನ್ಮವನ್ನು ಸಾರ್ಥಕತೆ ಮಾಡಿಕೊಳ್ಳಬೇಕು. ನನ್ನ ಎಲ್ಲ ಆಧ್ಯಾತ್ಮಿಕ ಬಂಧುಗಳಿಗೆ ಹೇಳೋದಂದರೆ, ತಮ್ಮ ಜನ್ಮವನ್ನು ಮಾನವ ಜನ್ಮ, ಶ್ರೇಷ್ಠವಾದ ಮಾನವ ಜನ್ಮ ಸಿಕ್ಕಿದೆ ಅಂದ ಮೇಲೆ ತಮ್ಮ ಮಾನವ ಜನ್ಮವನ್ನು ಕಲ್ಯಾಣ ಮಾಡಿಕೊಳ್ಳಲಿ ಅಂತ ಹೇಳುತ್ತೇನೆ. ಹರಿ ಓಂ ತತ್ಸಂ. ನನ್ನ ಎರಡು ಮಾತುಗಳನ್ನು ಗುರುಚರಣಕ್ಕೆ ಅರ್ಪಣೆ ಮಾಡುತ್ತೇನೆ.